ವೀಕ್ಷಕರೇ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಜೀವಿಸಿ ಈ ಹತ್ತಿರದ ಕಾಲದಲ್ಲಿ ಮರಣ ಹೊಂದಿದ ಅಲ್ಲಾಹನ ಔಲಿಯಾಗಳ ಸ್ಥಾನಕ್ಕೆ ಏರಿದಂತಹ ಕೆಲವೊಂದು ಮಹಾತ್ಮರುಗಳ ಹೆಸರುಗಳನ್ನು ನಾನು ನಿಮಗೆ ತಿಳಿಸುತ್ತೇನೆ. ಕೇವಲ ದಕ್ಷಿಣ ಕನ್ನಡ ಜಿಲ್ಲೆಯ ಮಹಾತ್ಮರುಗಳ ಹೆಸರನ್ನು ಮಾತ್ರ ನಾನು ಇಲ್ಲಿ ಉಲ್ಲೇಖಿಸುತ್ತಿದ್ದೇನೆ. ಇನ್ನೊಂದು ವಿಷಯ, ನಾನು ಇಲ್ಲಿ ಯಾರಿಗೂ ಮೊದಲನೆಯ ಸ್ಥಾನ ಎರಡನೆಯ ಸ್ಥಾನ ಕೊಡುವುದಿಲ್ಲ. ಅಲ್ಲಾಹನ ಔಲಿಯಾಗಳ ವಿಷಯದಲ್ಲಿ ಅವರು ಪ್ರಥಮ, ಇವರು ದ್ವಿತೀಯ ಎಂಬ ಪಟ್ಟ ಕೊಡಲು ನಮಗೆ ಅರ್ಹತೆ ಇಲ್ಲ. ಅದೇ ರೀತಿ ಕಮೆಂಟ್ ಸೆಕ್ಷನ್ನಲ್ಲಿ ಬಂದು ಯಾರೂ ಕೂಡ ಗ್ರೂಪಿಸಂ ಹೆಸರಲ್ಲಿ, ಎ ಪಿ ಇ ಕೆ ಎಂಬ ಹೆಸರಲ್ಲಿ ಜಗಳ ಮಾಡಬಾರದಾಗಿ ವಿನಂತಿಸಿಕೊಳ್ಳುತ್ತೇನೆ. ಯಾವುದೇ ಗ್ರೂಪಿಸಂ ನೋಡಿ ನಾನು ಈ ವಿಡಿಯೋ ಮಾಡುತ್ತಿಲ್ಲ. ನಾನು ಒಬ್ಬ ಸುನ್ನಿಯಾಗಿ ಈ ವಿಡಿಯೋ ಮಾಡುತ್ತಿದ್ದೇನೆ. ನಾನು ಹೇಳುತ್ತಿರುವ ಮಹಾತ್ಮರುಗಳ ಹೆಸರು ಕೇವಲ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿದ್ದು ಈ ಹತ್ತಿರ ಕಾಲದಲ್ಲಿ ಮರಣ ಹೊಂದಿದ ಮಹಾತ್ಮರುಗಳ ಹೆಸರುಗಳು ಮಾತ್ರವಾಗಿದೆ. ಆದ್ದರಿಂದ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಇನ್ನು ನನಗೆ ತಿಳಿಯದ ಹೆಸರುಗಳಿದ್ದರೆ ದಯವಿಟ್ಟು ಕಮೆಂಟ್ನಲ್ಲಿ ತಿಳಿಸಿ. ಇನ್ಶಾ ಅಲ್ಲಾ ಖಂಡಿತವಾಗಿ ಮುಂದಿನ ವಿಡಿಯೋದಲ್ಲಿ ಎಲ್ಲ ಹೆಸರುಗಳನ್ನು ಸೇರಿಸಿ ಇನ್ನೊಂದು ವಿಡಿಯೋ ಮಾಡುವೆ. Welcome back to Mangalore Voice Kannada YouTube channel. ವೀಕ್ಷಕರೇ, ವಿಷಯ ಶುರು ಮಾಡೋಣ. ದಕ್ಷಿಣ ಕನ್ನಡ ಜಿಲ್ಲೆಯ ಅಲ್ಲಾಹನ ವಲಿಯಿಗಳ ಹೆಸರುಗಳು. ಮಿತ್ತಬೈಲ್ Jabbar Usthad. ಸ್ನೇಹಿತರೆ, ಮಿತ್ತಬೈಲ್ ಜಬ್ಬಾರ್ ಉಸ್ತಾದರು ಅಲ್ಲಾಹನ ವಲಿ ಆಗಿದ್ದರು ಎಂಬುದರಲ್ಲಿ ಎರಡು ಮಾತಿಲ್ಲ. ಅತಿ ಹೆಚ್ಚು ಜ್ಞಾನವನ್ನು ಹೊಂದಿದ ವ್ಯಕ್ತಿಯಾಗಿದ್ದರು. ನನಗೆ ತುಂಬ ಬೇಸರವಾದ ಸಂಗತಿ ಏನೆಂದರೆ, ವಾಸ್ತವದಲ್ಲಿ ಜಬ್ಬಾರ್ ಉಸ್ತಾದರು ಜೀವಿಸಿದ್ದ ಕಾಲದಲ್ಲಿ ನನಗೆ ಅಂತಹ ಒಬ್ಬ ಮಹಾನ್ ವ್ಯಕ್ತಿ ಇದ್ದರು ಎಂದೇ ಗೊತ್ತಿರಲಿಲ್ಲ. ಅವರ ಮರಣದ ನಂತರವಾಗಿದೆ ಮಿತ್ತಬೈಲ್ನಲ್ಲಿ ಇಂತಹ ಒಬ್ಬ ಮಹಾನ್ ಔಲಿಯಾ ಜೀವಿಸಿದ್ದರು ಎಂದು ನನಗೆ ತಿಳಿದದ್ದು. ಅದಕ್ಕೆ ಒಂದು ಕಾರಣ ಕೂಡ ಇದೆ. ಅದೇನೆಂದರೆ, ಮಿತ್ತಬೈಲ್ ಉಸ್ತಾದರು ಮರಣ ಹೊಂದುವಾಗ ನಾನು ಸ್ವಲ್ಪ ಚಿಕ್ಕವನಾಗಿದ್ದೆ. ನನ್ನ ನೆನಪು ಪ್ರಕಾರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಏನು ಅವರು ಮರಣ ಹೊಂದಿದ್ದು. ಆ ಸಮಯ ನಾನು ಕಾಲೇಜಿಗೆ ಹೋಗುವ ಕಾಲವಾಗಿತ್ತು. ಮತ್ತೆ ಮಿತ್ತಬೈಲ್ ಊರು ನಮಗೆ ಸ್ವಲ್ಪ ದೂರ. ಈಗ ಮಿತ್ತಬೈಲ್ ಉಸ್ತಾದರ ಕರಾಮತುಗಳನ್ನು ಕೇಳುವಾಗ, ಅವರ ಪಾಂಡಿತ್ಯವನ್ನು ಅರಿತಾಗ ನಾನೇ ನಿಬ್ಬೆರಗಾಗಿದ್ದೆ. ಅಲ್ಲಾಹನು ಮಹಾನರ ಬರಕತ್ತಿನಿಂದ ನಮ್ಮೆಲ್ಲರ ಪಾಪಗಳನ್ನು ಮನ್ನಿಸಲಿ, ಆಮೀನ್. ತಾಜುಲ್ ಉಲಮಾ ಉಳ್ಳಾಳ ತಂಗಳ್. ಉಳ್ಳಾಳ ತಂಗಳ್ ಎಂದೇ ಪ್ರಖ್ಯಾತರಾದ ಇವರನ್ನು ತಾಜುಲ್ ಉಲಮಾ ಎಂದು ಕರೆಯುತ್ತಾರೆ. ನಾನು ಉಳ್ಳಾಳ ಸೈಯದ್ ತಾಜುಲ್ ಉಲಮಾ ತಂಗಳರನ್ನು ನೇರವಾಗಿ ನೋಡಿಲ್ಲ. ಯಾಕೆಂದರೆ ತಾಜುಲ್ ಉಲಮಾ ಮರಣ ಹೊಂದುವಾಗ ನಾನು ಶಾಲೆಗೆ ಹೋಗುತ್ತಿದ್ದೆ. ನಾನು ಹೈಸ್ಕೂಲ್ ಮೆಟ್ಟಲೇರಿದ ಸಮಯದಲ್ಲಾಗಿತ್ತು ಮಹಾನರ ವಫಾತ್ ನಡೆದದ್ದು. ಇವರ ಪೂರ್ಣ ಹೆಸರು ಸೈಯದ್ ಅಬ್ದುಲ್ ರಹಮಾನ್ ಅಲ್ ಬುಖಾರಿ. ಇವರು ಮೂಲತಃ ಕೇರಳದವರಾಗಿದ್ದರೂ ಕೂಡ ಅತಿ ಹೆಚ್ಚು ಕಾಲ ನೆಲೆಸಿದ್ದು ಉಳ್ಳಾಲ ಮಸ್ಜಿದಿನಲ್ಲಾಗಿದೆ. ಅದು ಅಲ್ಲದೆ ಇವರು ಕಾಜಿ ಕೂಡ ಆಗಿದ್ದರು. ಪ್ರಾರ್ಥನೆಗೆ ತಟ್ಟನೆ ಉತ್ತರ ಸಿಗುವ ಅಲ್ಲಾಹನ ವಲಿ ಆಗಿದ್ದಾರೆ ಇವರು. ತಾಜುಲ್ ಉಲಮಾ ತಂಗಳರು ಒಂದು ವಿಷಯ ಹೇಳಿದರೆ ಮತ್ತೆ ಅದು ಮುಗಿಯಿತು. ಇವರ ನಾಲೆಗೆ ಅಷ್ಟೊಂದು ಪವರ್ಫುಲ್ ಆಗಿತ್ತು. ಒಬ್ಬ ವ್ಯಕ್ತಿ ಬಂದು ರೋಗ ಇದೆ ದುವಾ ಮಾಡಿ ಅಂತ ಹೇಳುವಾಗ ತಾಜುಲ್ ಉಲಮಾ ರೋಗ ಇನ್ನು ಇಲ್ಲ ಅಂತ ಹೇಳಿದರೆ ಮತ್ತೆ ರೋಗ ಮಾಯ. ಅಷ್ಟು ವೇಗವಾಗಿ ಇವರ ಪ್ರಾರ್ಥನೆ ಸ್ವೀಕಾರವಾಗುತ್ತಿತ್ತು. ಅಲ್ಲಾಹನ ವಲಿ ಆಗಿದ್ದರು ಮಹಾನರಾದ ತಾಜುಲ್ ಉಲಮಾ. ಮಹಾನರಾದ ತಾಜುಲ್ ಉಲಮಾರ ಬರಕತ್ತಿನಿಂದ ನಮ್ಮ ರೋಗಗಳನ್ನೆಲ್ಲ ಅಲ್ಲಾಹು ಶಿಫಾ ಮಾಡಲಿ, ಆಮೀನ್. Sajipa usthad. ಸಜೀಪ ಉಸ್ತಾದರನ್ನು ವಿರೋಧಿಸುವ ಒಬ್ಬನೇ ಒಬ್ಬ ವ್ಯಕ್ತಿ ಭೂಮಿ ಮೇಲೆ ಇಲ್ಲ.
Sajipa usthad ಅಲ್ಲಾಹನ ವಲಿ ಆಗಿದ್ದರು. ಸಜಿಪ ಉಸ್ತಾದರು ವಲಿ ಆಗಿದ್ದರು ಎಂಬುದನ್ನು ಸರ್ವ ಮುಸ್ಲಿಮರು ಅಂಗೀಕರಿಸಿದಂತಹ ವಿಷಯವಾಗಿದೆ. ಇದರಲ್ಲಿ ಯಾರಿಗೂ ಭಿನ್ನಾಭಿಪ್ರಾಯವಿಲ್ಲ. ಪ್ರಾರ್ಥನೆಗೆ ತಟ್ಟನೆ ಉತ್ತರ ಸಿಗುವ ಮಹಾನ್ ಔಲಿಯಾ ಆಗಿದ್ದಾರೆ Sajipa usthad. ಸಜಿಪ ಉಸ್ತಾದರನ್ನು ಕೂಡ ನಾನು ನೇರವಾಗಿ ನೋಡಿಲ್ಲ. ಸಜಿಪ ಉಸ್ತಾದರ ಜೀವನ ಚರಿತ್ರೆ ಓದಿದವರಿಗೆ ಮಹಾನರ ಇಲ್ಮ್ ಜ್ಞಾನ ಹೇಗಿತ್ತು ಎಂದು ತಿಳಿಯುತ್ತದೆ. ಅಲ್ಲಾಹನು ಮಹಾನರ ಬರ್ಕತ್ತಿನಿಂದ ನಮ್ಮ ಪಾಪಗಳನ್ನೆಲ್ಲ ಮನ್ನಿಸಲಿ, ಆಮೀನ್. ಕೂರತ ತಂಗಳ್. ಕೂರಾತಂಗಳ್ ಎಂದೇ ಪ್ರಸಿದ್ಧರಾದ ಇವರನ್ನು ತಿಳಿಯದವರು ಯಾರೂ ಇಲ್ಲ ಅಂತ ಭಾವಿಸುತ್ತೇನೆ. ಇವರು ಈ ಹತ್ತಿರದ ಕಾಲದಲ್ಲಿ ಮರಣ ಹೊಂದಿದ ತಂಗಳರಾಗಿದ್ದಾರೆ. ಉಳ್ಳಾಳ ಸೈಯದ್ ತಾಜುಲ್ ಉಲಮಾರ ಮಗನಾಗಿದ್ದಾರೆ ಕೂರತ ತಂಗಳ್. ಕೂರಾ ತಂಗಳ್ ಅಲ್ಲಾಹನ ವಲಿ ಆಗಿದ್ದರು, ಇದರಲ್ಲಿ ಎರಡು ಮಾತಿಲ್ಲ. ನಾನು ಈ ಹಿಂದೆ ಕೂರತಂಗಳ ಮರಣ ಹೊಂದಿದಾಗ ಒಂದು ವಿಡಿಯೋ ಮಾಡಿದ್ದೆ, ಕೂರತಂಗಳ್ ತೋರಿಸಿದ ಕರಾಮತ್ ಎಂಬ ವಿಡಿಯೋ. ಆ ವಿಡಿಯೋದ ಕೆಳಗೆ ಬಂದ ಕಮೆಂಟ್ಗಳನ್ನು ಓದಿದರೆ ಸಾಕು, ಆಗ ನಿಮಗೆ ತಿಳಿಯಬಹುದು ಮಹಾನರು ಎಷ್ಟು ದೊಡ್ಡ ವಲಿ ಆಗಿದ್ದಾರೆ ಎಂದು. ಕೂರತಂಗಳರ ಇನ್ನೊಂದು ಪ್ರತ್ಯೇಕತೆ ಏನೆಂದರೆ, ಮಹಾನರು ಏನಾದರೂ ಒಂದು ವಿಷಯ ಹೇಳಿದರೆ ಅದು ಹಾಗೆ ನಡೆದು ಬಿಡುತ್ತೆ. ಅದೆಷ್ಟೋ ಜನರ ರೋಗಗಳು ಕೂರತಂಗಳರು ಮಂತ್ರಿಸಿಕೊಟ್ಟ ನೀರಿನಿಂದ ಗುಣವಾಗಿದೆ. ಕ್ಯಾನ್ಸರ್, ಹಾರ್ಟ್ ಬ್ಲಾಕ್ನಂತಹ ಮಾರಕ ರೋಗಗಳಿಗೆ ಮಹಾನರು ಮದ್ದು ಕೊಡುತ್ತಿದ್ದರು. ಅದೆಷ್ಟೋ ಮಹಿಳೆಯರಿಗೆ ಕೂರತಂಗಳರು ಕೊಟ್ಟ ಮದ್ದಿನಿಂದ ಸಂತಾನ ಭಾಗ್ಯ ಉಂಟಾಗಿದೆ. ವೀಕ್ಷಕರೇ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸುತ್ತೇನೆ. ಇಷ್ಟವಾದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ. ಸ್ನೇಹಿತರೆ, ನನಗೆ ತಿಳಿಯದ ಮಹಾತ್ಮರುಗಳ ಹೆಸರುಗಳು ಇನ್ನೂ ಕೂಡ ಬಾಕಿ ಇದ್ದರೆ ದಯವಿಟ್ಟು ಕಮೆಂಟ್ನಲ್ಲಿ ತಿಳಿಸಿರಿ. ಮುಂದಿನ ವಿಡಿಯೋದಲ್ಲಿ ಆ ಹೆಸರುಗಳನ್ನು ಸೇರಿಸುವೆ. ಮತ್ತೆ ನಾನು ಅನೇಕ ವರ್ಷಗಳ ಹಿಂದೆ ಮರಣ ಹೊಂದಿದ ವಲಿಗಳ ಹೆಸರುಗಳನ್ನು ಇಲ್ಲಿ ಹೇಳಿಲ್ಲ. ನಾನು ರಿಸರ್ಚ್ ಮಾಡಿದ್ದು ನಮ್ಮ ಈ ಹತ್ತಿರ ಕಾಲದಲ್ಲಿ ಜೀವಿಸಿ ಮರಣ ಹೊಂದಿದ ವಲಿಗಳ ಹೆಸರುಗಳನ್ನಾಗಿದೆ. ತುಂಬ ಹಳೆಯ ವರ್ಷಗಳ ಇತಿಹಾಸ ತೆರೆದು ಔಲಿಯಾಗಳನ್ನು ಹುಡುಕುವುದಾದರೆ ದಕ್ಷಿಣ ಕನ್ನಡದಲ್ಲಿ ನೂರಾರು ಔಲಿಯಾಗಳ ಹೆಸರು ಬರುತ್ತೆ. ಇವರೆಲ್ಲರಲ್ಲಿ ಮೊದಲಿಗರು ಉಳ್ಳಾಳ ಸೀದ ಮದನಿ ಹೆಸರು ಬರುತ್ತೆ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಇಲ್ಲಿಗೆ ಕೊನೆಗೊಳಿಸುತ್ತೇನೆ. ಇನ್ಶಾ ಅಲ್ಲಾಹ್ ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಇದೇ ರೀತಿಯ ಒಳ್ಳೆಯ ಮಾಹಿತಿಗಳಿಗಾಗಿ ನಮ್ಮ ಈ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿರಿ.